ಆ ಗಡಸು ಧ್ವನಿಯನ್ನ ಕೇಳಿಸ್ಕೊಂಡ ಸಾಮ್ರಾಟ್ ಇನ್ನೇನೋ ಹೇಳೋದಕ್ಕೂ ಮುಂಚೆ
ಅಕ್ರಮ್ ನಿನ್ನ ಟೈಗರ್ ಅಂತ ಒಪ್ಕೊಂಡ, ಆದ್ರೆ ನಾನಷ್ಟು ಸುಲಭದಲ್ಲಿ ಒಪ್ಪಲ್ಲ. ನೀನು ನನ್ನ ಫ್ರೆಂಡ್ ಸಂಜಯ್ ಮಗ ಅಂತ ನೀನೇ ಪ್ರೂವ್ ಮಾಡ್ಬೇಕು. ನಿನ್ ಮುಂದೆ ಒಂದು ಪೇಪರ್ ಇದೆ, ಅದ್ರಲ್ಲಿರೋ ಚಾಲೆಂಜ್ನ ನೀನು ಕಂಪ್ಲೀಟ್ ಮಾಡಿದ್ರೆ ನಾನು ನಿನ್ನನ್ನ ಟೈಗರ್ ಅಂತ ಒಪ್ಕೋತೀನಿ.
ಸಾಮ್ರಾಟ್ ನೇರವಾಗಿ ಹೋಗಿ ಆ ಪೇಪರ್ ತಗೊಂಡು ನೋಡ್ದವನೇ ಹರಿದು ಚೂರ್ ಚೂರ್ ಮಾಡಿ ಎಸ್ತ. ಅಷ್ಟಕ್ಕೂ ಸಾಮಾನ್ಯ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದ ಸಾಮ್ರಾಟ್ಗೆ ಅಷ್ಟು ದೊಡ್ಡ ಮಾಫಿಯಾ ಜಗತ್ತಲ್ಲಿ ಮೆರಿತಾ ಇರೋ ಡಾನ್ ಒಬ್ಬ ಯಾವ ಚಾಲೆಂಜ್ ಕೊಟ್ಟಿದ್ದ? ಸಾಮ್ರಾಟ್ ಆ ಚಾಲೆಂಜ್ ಅನ್ನ ನಿಜವಾಗ್ಲೂ ಕಂಪ್ಲೀಟ್ ಮಾಡ್ತಾನ? ಅಷ್ಟೇ ಅಲ್ಲದೆ ಮಾಫಿಯಾದಲ್ಲಿ ಗುರುತಿಸಿಕೊಂಡಿದ್ದ ಡೇಂಜರಸ್ ವ್ಯಕ್ತಿಯೊಬ್ಬ ಈ ಭಿಕಾರಿ ಸಾಮ್ರಾಟ್ನನ್ನ ಟೈಗರ್ ಅಂತ ಯಾಕೆ ಕರ್ದ? ಉಂಗುರದಲ್ಲಿ ಅಡಗಿರೋ ರಹಸ್ಯ ಏನಿರಬಹುದು? ಮಾಫಿಯಾಗೂ ಸಾಮ್ರಾಟ್ಗೂ ಏನ್ ಸಂಬಂಧ? ತಿಳಿಯೋಕೆ ಈಗ್ಲೇ ಇನ್ಸ್ಟಾಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಮ್ ಜೊತೆ ಕೇಳಿ. ಸಾಮ್ರಾಟ್ನ ಆಟಿಟ್ಯೂಡ್ ನೋಡಿ ಬಾಲರಾಜ್ಗೆ ಸಂಜಯ್ ನೆನ್ಪಾಯ್ತು. ಒಂದು ನಿಮಿಷಕ್ಕೆ ಸಂಜಯ್ ಖುದ್ದು ಅವರ ಮುಂದಿರೋ ಹಾಗೆ ಅವ್ರಿಗನಿಸ್ತು.
ಅದೇ ಆಟಿಟ್ಯೂಡ್, ಅದೇ ಬಿಹೇವಿಯರ್. ನೀನು ನಿನ್ನ ತಂದೆಯ ಜೆರಾಕ್ಸ್ ಟೈಗರ್.
ಅವರು ಸಿಂಹವಾಗಿದ್ರೆ ನಾನು ಅದಕ್ಕಿಂತಲೂ ಮೇಲು. ನೀವು ನನ್ನನ್ನ ಟೈಗರ್ ಅಂತ ಒಪ್ಕೊಂಡ್ರೆ ಮಿಷನ್ ಸ್ಟಾರ್ಟ್ ಮಾಡೋಣವಾ?
ಖಂಡಿತ. ನಿನ್ನ ತಂದೆಯ ಕೊಲೆಗಾರರ ಬಳಿ ತಲುಪಬೇಕಾದ್ರೆ ನೀನಿವತ್ತು ಒಂದು ಆಕ್ಷನ್ಗೆ ಹೋಗ್ಬೇಕು. ಅಲ್ಲೇನ್ ಮಾಡ್ಬೇಕು ಅನ್ನೋದು ನಿಂಗೆ ಹೋಗೋವಾಗ ಡೀಟೇಲ್ಸ್ ಸಿಗುತ್ತೆ. All the best tiger.
ಒಂದು ಕೋಟಿ, ಮೂರ್ ಕೋಟಿ,
ಎರಡು ಕೋಟಿ, ನಾಲ್ಕು ಕೋಟಿ.
ಹತ್ತು ಕೋಟಿ.
ಅಯ್ಯೋ ನಯನ ಮೇಡಮ್, ನೀವಂತೂ ಅರ್ಧ ಸಿಟಿನೇ ಬೈ ಮಾಡಿದೀರಾ. ಸಣ್ಣ ಪುಟ್ಟ ವಸ್ತುಗಳನ್ನ ನಮಗೂ ಬಿಟ್ಕೊಡಿ
ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದ ಹಾಗೆ ಅಲ್ಲಿಗೆ ಬಂದಿದ್ದ ಮಾಫಿಯಾ ಲೇಡಿ ಅಂತಾನೆ ಫೇಮಸ್ ಆಗಿದ್ದ ನಯನಾಗೆ ಮುಖದಲ್ಲಿ ಸಣ್ಣ ನಗು ಮೂಡಿ ಮರೆಯಾಯ್ತು. ದೊಡ್ಡ ಲೆವೆಲ್ ಅಲ್ಲಿ ಕಾಂಟ್ಯಾಕ್ಟ್ ಇದ್ದ ಅವಳನ್ನ ಎದುರು ಹಾಕೊಳ್ಳೋಷ್ಟು ಧೈರ್ಯ ಆ ಸಿಟಿಯಲ್ಲಿ ಯಾರಿಗೂ ಇರ್ಲಿಲ್ಲ.
ಐವತ್ತು ಕೋಟಿ.
ಅಯ್ಯೋ, ಸೀದಾ ಐವತ್ತು ಕೋಟಿ! ಇವನ್ಯಾರು? ಅಯ್ಯೋ, ಇವನು ಡೆಲಿವರಿ ಬಾಯ್ ಸಾಮ್ರಾಟ್. ಇವನ್ ಹತ್ರ ಎಲ್ಲಿದೆ ಐವತ್ತು ಕೋಟಿ? ನೋಡಿ, ಯಾರು ಇವನನ್ನ ಗುರ್ತು ಹಿಡಿಬಾರ್ದು ಅಂತ ಕೋಟು ಸೂಟು ಪ್ಯಾಂಟ್ ಹಾಕೊಂಡು ರೆಡಿಯಾಗಿ ಬಂದಿದ್ದಾನೆ.
ಹಾ, ಎರಡ್ ದಿನದ ಹಿಂದೆ ಇವ್ ನನ್ನ ಆಫೀಸ್ಗೆ ಲಂಚ್ ಡೆಲಿವರಿ ಮಾಡಕ್ ಬಂದಿದ್ದ.
ಬೀದಿ ಬಿಕಾರಿ ಎಲ್ಲ ಈ ಆಕ್ಷನ್ಗೆ ಹೇಗ್ ಬಂದ? ನಮ್ಗೆ ಮರ್ಯಾದೆನೇ ಇಲ್ವಾ ಇಲ್ಲಿ?
ಅತ್ತ ಸಾಮ್ರಾಟ್ ಸುಮ್ಮನೆ ಕೂತ್ಕೊಂಡು ಇವರೆಲ್ಲರ ಮಾತನ್ನ ಕೇಳ್ತಿದ್ದ. ಅದೇ ಸಮಯಕ್ಕೆ ಒಬ್ಬ ಜೋರಾಗಿ ಹೇಳ್ದ,
ಇಲ್ ಕೇಳಿ ಅನೌನ್ಸರ್ ಅಣ್ಣ, ಇವನ್ ಹತ್ರ ಐವತ್ ಕೋಟಿ ಬಿಡಿ, ಐವತ್ ರೂಪಾಯಿ ಕೂಡ ಇರ್ಲಿಕ್ಕಿಲ್ಲ. ನೀವು ಈ ಆಕ್ಷನ್ ನಿಲ್ಸಿ, ನಯನ ಮೇಡಮ್ಗೆ ಈ ಫಾರಿನ್ ಇಂಪಾರ್ಟೆಂಟ್ ಡೈಮಂಡ್ ನ ಕೊಟ್ಬಿಡಿ. ಇಲ್ಲ ಇಲ್ಲ ಅಣ್ಣ, ನಿಲ್ಲು. ಒಂದ್ ವೇಳೆ ಈ ಬಿಕಾರಿ ಹತ್ರ ಐವತ್ ಕೋಟಿ ಇಲ್ಲ ಅಂದ್ರೆ ನಾನು ನಯನ ಮೇಡಮ್ನ ದುಡ್ಡಿಗಿಂತ ಹೆಚ್ಚು ದುಡ್ಡು ಹಾಕ್ತೀನಿ. ಈ ಡೈಮಂಡ್ಗೆ ನಾನು ಹನ್ನೊಂದು ಕೋಟಿ ಕೊಡೋಕೆ ತಯಾರಿದ್ದೀನಿ
ಆ ವ್ಯಕ್ತಿ ಹನ್ನೊಂದು ಕೋಟಿ ಹೇಳಿದ ಕೂಡ್ಲೆ ಸಾಮ್ರಾಟ್ ಮತ್ತೆ ಹೇಳ್ದ,
ಎಪ್ಪತ್ತು ಕೋಟಿ.
ಹೇಯ್ ನಾಲಾಯಕ್ ಡೆಲಿವರಿ ಬಾಯ್, ನಿಂಗೇನ್ ಹುಚ್ಚಿಡ್ದಿದ್ಯಾ? ಎಲ್ಲಿಂದ ತರ್ತೀಯ ಎಪ್ಪತ್ ಕೋಟಿ? ಇದು ಆಕ್ಷನ್, ಮಕ್ಕಳಾಟಿಕೆ ಅಲ್ಲ. ಇಲ್ಲಿ ಹೇಳಿರೋ ದುಡ್ಡನ್ನ ಕೊಡ್ಲೇಬೇಕು.
ಅಂತ ಹೇಳ್ತಾ ಆ ವ್ಯಕ್ತಿ ಸಾಮ್ರಾಟ್ನ ತಳ್ಬಿಟ್ಟ. ಆದ್ರೆ ಸಾಮ್ರಾಟ್ ಧೈರ್ಯದಲ್ಲಿ ಅಲ್ಲೇ ನಿಂತಾಗ ಅವನಿಗೆ ಏನೂ ಆಗ್ಲಿಲ್ಲ. ಆದ್ರೆ ಆ ವ್ಯಕ್ತಿ ನಿಂತಲ್ಲಿಂದ ಎರಡು ಹೆಜ್ಜೆ ಹಿಂದೆ ಹೋಗ್ಬಿಟ್ಟ. ನಂತರ ಸಾಮ್ರಾಟ್ ತನ್ನ ಜೇಬಿನಿಂದ ಒಂದು ಚೆಕ್ ಬುಕ್ ತೆಗೆದು ಅದರಲ್ಲಿ ಇಪ್ಪತ್ತು ಕೋಟಿ ಅಮೌಂಟ್ ಬರೆದು ಸೈನ್ ಮಾಡೋಕೆ ಹೊರಟ. ಅವನು ಚೆಕ್ ಬರೀತಿರೋದನ್ನ ಅಲ್ಲಿದ್ದ ಎಲ್ರು ನೋಡಿ ಬೆಚ್ಚಿ ಬಿದ್ದಿದ್ರು.
ನಂಗನ್ಸುತ್ತೆ ಈ ಡೆಲಿವರಿ ಬಾಯ್ ಜೈಲಿಗೆ ಹೋಗೋಕೆ ರೆಡಿ ಆಗಿದ್ದಾನೆ. ನೋಡು ಹೇಗ್ ಗತ್ತಲ್ಲಿ ಚೆಕ್ನಲ್ಲಿ ಎಪ್ಪತ್ತು ಕೋಟಿ ಬರೀತಿದ್ದಾನೆ. ಆಕ್ಷನ್ನ ಮ್ಯಾನೇಜರ್ ಸರ್, ನೀವ್ ಇವನ್ ಬ್ಯಾಂಕ್ನ ಚೆಕ್ ಮಾಡಿ.
ಸಾಮ್ರಾಟ್ ಚೆಕ್ ಬರ್ದು ಅಲ್ಲಿದ್ದ ಆಕ್ಷನ್ ನ ಬ್ಯಾಂಕ್ ಮ್ಯಾನೇಜರ್ಗೆ ಕೊಟ್ಟ. ಒಂದು ಮೂರ್ ಕೋಟಿ ಬೆಲೆ ಬಾಳೋ ವಸ್ತುವಿಗೆ ಸಾಮ್ರಾಟ್ ಅಂತ ಡೆಲಿವರಿ ಬಾಯ್ ಇಪ್ಪತ್ ಕೋಟಿ ಯಾಕೆ ಕೊಡ್ತಿದ್ದಾನೆ ಅಂತ ಒಂದು ಕ್ಷಣಕ್ಕೆ ಬ್ಯಾಂಕ್ ಮ್ಯಾನೇಜರ್ಗೆ ಕೂಡ ನಂಬಿಕೆ ಬರ್ಲಿಲ್ಲ. ನಿಜವಾಗ್ಲೂ ಇವನ ಅಕೌಂಟ್ ನಲ್ಲಿ ಅಷ್ಟೊಂದು ದುಡ್ಡಿದ್ಯಾ ಇಲ್ವಾ ಅಂತ ಮ್ಯಾನೇಜರ್ ಸ್ವಲ್ಪ ಹೊತ್ತು ಆ ಚೆಕ್ ನ ಕಂಪ್ಲೀಟ್ ಚೆಕ್ ಮಾಡಿದ್ರು. ನಂತರ ಆನ್ಲೈನ್ ನಲ್ಲಿ ಅಕೌಂಟ್ ನಲ್ಲಿದ್ದ ದುಡ್ಡನ್ನು ನೋಡಿ ಅವರು ಬೆಚ್ಚಿ ಬಿದ್ರು.
ಎಂಟು ನೂರು ಕೋಟಿ?
ಇದಾದ ಮೇಲೆ ಮ್ಯಾನೇಜರ್ ಮೈಕ್ ಹತ್ರ ಬಂದು ನಿಂತು ಅನೌನ್ಸ್ ಮಾಡೋಕೆ ಶುರು ಮಾಡ್ದ.
ಈ ಆಕ್ಷನ್ ಇಲ್ಲಿಗೆ ಮುಗೀತು. ಈ ಬೆಲೆ ಬಾಳೋ ಡೈಮಂಡ್ ಎಪ್ಪತ್ತು ಕೋಟಿಗೆ ಸಾಮ್ರಾಟ್ ಅವರಿಗೆ ಕೊಡಲಾಗುತ್ತಿದೆ.
ಅಂತ ಮ್ಯಾನೇಜರ್ ಅನೌನ್ಸ್ ಮಾಡಿದ್ದನ್ನ ಕೇಳಿ ಅಲ್ಲಿ ನೆರೆದಿದ್ದ ಎಲ್ರು ಬೆಚ್ಚಿ ಬಿದ್ರು. ಅದೇ ಸಮಯಕ್ಕೆ ಅಲ್ಲೇ ಹಿಂದೆ ಕೂತಿದ್ದ ಒಂದು ಬ್ಯೂಟಿಫುಲ್ ಹುಡುಗಿ ಹತ್ತು ಕೋಟಿ ಹರಾಜ್ ಕೂಗಿದ ಮಿಸ್ ನಯನಾಗೆ ಒಂದು ಕಾಲ್ ಬರುತ್ತೆ.
ಆ ಇಂಪಾರ್ಟೆಂಟ್ ಡೈಮಂಡ್ ನಿಮಗ್ ಸಿಕ್ತಾ?
ಯಾರೋ ಸಾಮ್ರಾಟ್ ಅಂತೆ, ಡೆಲಿವರಿ ಬಾಯ್. ಅವನು ಎಪ್ಪತ್ ಕೋಟಿ ಹರಾಜ್ ಕೂಗಿದಾನೆ. ಇವಾಗ ಡೆಲಿವರಿ ಬಾಯ್ ಹತ್ರ ಕೂಡ ಒಂದ್ ಐದ್ ಕೋಟಿ ಬೆಲೆ ಬಾಳೋ ವಸ್ತುವಿಗೆ ಎಪ್ಪತ್ ಕೋಟಿ ದುಡ್ಡು ಕೊಟ್ಟು ಖರೀದಿ ಮಾಡೋಷ್ಟು ದುಡ್ಡು ಬಂದಿದೆ. ಒಮ್ಮೆ ಇಲ್ಲಿಂದ ಹೊರಗ್ ಬರ್ಲಿ, ನಾನ್ ಯಾರು ಅಂತ ತೋರಿಸ್ತೀನಿ. ಇವನನ್ನ ಸುಮ್ನೆ ಬಿಡಲ್ಲ.
ನಯನ ಮೇಡಮ್, ಇಷ್ಟೆಲ್ಲ ಯೋಚನೆ ಮಾಡೋ ಮೊದಲು ಸಾಮ್ರಾಟ್ನ ಬೆರಳುಗಳನ್ನ ನೋಡಿ.
ಇದಾದ್ಮೇಲೆ ನಯನ ತಲೆ ಎತ್ತಿ ನೋಡಿದಾಗ ಅವಳ ಕಣ್ಣು ಸಾಮ್ರಾಟ್ನ ಬಲಗೈಲಿದ್ದ ಉಂಗುರದ ಮೇಲ್ ಬಿತ್ತು. ಅದನ್ನು ನೋಡಿ ಅವಳು ಬೆಚ್ಚಿ ಬಿದ್ಲು. ಶಾಕ್ ನಲ್ಲಿ ಅವಳು ಹೇಳಿದ್ಲು, ಟೈಗರ್ನ ಹೆಸರು ಕೇಳಿದ ಕೂಡ್ಲೆ ನಯನ ಬೆಚ್ಚಿ ಬಿದ್ದಿದ್ಲು.
ಟೈಗರ್.
ಟೈಗರ್ ಹೆಸರಿನ ಸತ್ಯ ಏನು? ಸಾಮಾನ್ಯ ಡೆಲಿವರಿ ಬಾಯ್ ಅಕೌಂಟ್ ನಲ್ಲಿ ಹೇಗೆ ಎಂಟ್ನೂರು ಕೋಟಿ ಬಂತು? ಸಾಮ್ರಾಟ್ನ ರಹಸ್ಯ ಏನು? ಅವನಿಗೆ ಮಾಫಿಯಾ ಜಗತ್ತಲ್ಲಿ ಅಷ್ಟು ದೊಡ್ಡ ಕಾಂಟ್ಯಾಕ್ಟ್ ಇದ್ರೂ ಸಹ ಅವನ್ ಯಾಕೆ ಎಲ್ರ ಮುಂದೆ ಡೆಲಿವರಿ ಬಾಯ್ ತರ ಜೀವನ ಮಾಡ್ತಾ ಇದ್ದಾನೆ? ಸಾಮ್ರಾಟ್ ಜೀವನದಲ್ಲಿ ಇನ್ನೂ ಯಾವೆಲ್ಲ ರೋಚಕ ಘಟನೆಗಳು ನಡೆಯುತ್ತವೆ ಅಂತ ತಿಳ್ಕೊಳ್ಳೋದಕ್ಕೆ ಈಗ ನೀವು pocket FM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.